ನಮ್ಮ ಹೆಸರು ಹನುಮೇಶ್ ಉಪ್ಪಾರ್ ಅಂತ, ಬಳ್ಳಾರಿ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆಯ ರಾಜ್ಯಾಧ್ಯಕ್ಷರಿದ್ದೀವಿ. ಅದರ ಜೊತೆಗೆ ಸಾಮಾಜಿಕವಾಗಿ ಎಲ್ಲ ಜನರ ಸಮಸ್ಯೆ, ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸ್ತೀವಿ. ನಮ್ಮ ಸಮಾಜ ಸೇವೆ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಸಮಾಜ ಸೇವೆ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ಮಾಡ್ತೀವಿ. ಅವರು ಇವರು ಅನ್ನೋದ್ರಲ್ಲಿ ಎಲ್ಲ ನಮ್ಮ ಉಪ್ಪಾರ ಸಮಾಜ ಆಗಿರ್ಬೋದು, ಎಲ್ಲ ಬೇರೆ ಬೇರೆ ಸಮಾಜಗಳಾಗಿರ್ಬೋದು, ಎಲ್ಲರಿಗೂ ನಮ್ಮ ಕಡೆಯಿಂದ ಏನಾದರೂ ಹೆಲ್ಪ್ ಅಂತ ಬಂದಾಗ ನಾವು ಸದಾ ಮುಂದೆ ಇರ್ತೀವಿ. ಹಾಗಾಗಿ
ರಾಜ್ಯದಲ್ಲಿ ಆಗಿರ್ಬೋದು ಅಥವಾ ಜಿಲ್ಲೆಗಳಲ್ಲಾಗಲಿ ನಮ್ಮ ಉಪ್ಪಾರ ಸಮಾಜ ಯಾವ ರೀತಿ ಜಾಗೃತಿ ಆಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸಮಾಜಕ್ಕೊಂದು ಮಾಹಿತಿ ನೀಡಿ ಸರ್.
ಈಗ ನಮ್ಮ ಸಮಾಜದ ಬಗ್ಗೆ ನಾನು ಮಾತಾಡಬೇಕಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಸಮಾಜದ ಭವನಗಳಾಗಬೇಕು. ಹಾಗೆ ಶೈಕ್ಷಣಿಕವಾಗಿ ಹುಡುಗರು ಒಳ್ಳೆ ಎಜುಕೇಷನ್ ಬೇಕಂತಂದರೆ ಅವರಿಗೆ ಒಂದು ಹಾಸ್ಟೆಲ್ ವಿಭಾಗ. ಹಾಗಾಗಿ ಶೈಕ್ಷಣಿಕಕ್ಕೆ ಒಳ್ಳೆಯ ಉತ್ತಮವಾದಂಥ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ಉಪ್ಪಾರ ಸಮಾಜಗಳಿಗೆ ಶೈಕ್ಷಣಿಕವಾಗಿ ಅವರಿಗೆ ಸಹಾಯ ಧನ ಆಗಿರ್ಬೋದು, ಪ್ರತಿಯೊಂದು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅವರಿಗೆ ಎಲ್ಪ್ ಆದರೆ ಸಮಾಜಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಹಾಗಾಗಿ ಮೊದಲ ಬಾರಿಗೆ ಏನಂದ್ರೆ ಬಳ್ಳಾರಿಯಲ್ಲಿ ನಮಗೆ ಶೈಕ್ಷಣಿಕವಾಗಿ ಒಂದು ವಿದ್ಯಾರ್ಥಿ ಭವನ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಎಲ್ಲರ ಹತ್ರ ಮನವಿ ಮಾಡ್ಕೊಂಡಿದ್ವಿ. ಇವತ್ತವರೆಗೆ ಎಲ್ಲ ಸಮಾಜದ ವಿದ್ಯಾರ್ಥಿ ಭವನಗಳಿದ್ದಾವೆ, ಆದರೆ ಬಳ್ಳಾರಿಯಲ್ಲಿ ಮಾತ್ರ ಉಪ್ಪಾರರ ವಿದ್ಯಾರ್ಥಿ ಭವನ ಇಲ್ಲ. ಆಮೇಲೆ ಯಾವುದಾದ್ರೂ ಒಂದು ಕಲ್ಯಾಣ ಮಂಟಪ ಕಲ್ಯಾಣ ಮಾಡ್ಕೋಬೇಕಂತಂದ್ರೂ ಕೂಡ ನಮ್ಮಲ್ಲಿ ಭಾರಿ ಬಡಬಗ್ಗರಿದ್ದಾರೆ. ಈಗ ಸಾಹುಕಾರ ಆದರೆ 80,000, ಲಕ್ಷ, 2 ಲಕ್ಷ, 5 ಲಕ್ಷ ಕೊಟ್ಟಾದರೂ ಮದುವೆ ಮಾಡ್ತಾರೆ. ಬಡವರು ಬಗ್ಗರಲ್ಲಿ ಒಂದು ನಮಗೆ ಸಮಾಜದ ಒಂದು ಭವನ ಇದ್ದರೆ ಅವರಿಗೆ ಫ್ರೀಯಾಗಿ ನಾವು ಮದುವೆ ಕೂಡ ಮಾಡ್ಬೋದು. ಹಾಗಾಗಿ ಈ ಥರ ಎಲ್ಲ ರೀತಿಯಲ್ಲಿ ನಾವು ಹೋರಾಟಗಳು ಮಾಡಿದ್ದೀವಿ, ಮನವಿಗಳು ಕೊಟ್ಟಿದ್ದೀವಿ. ಆದರೆ ಇಲ್ಲಿ ಇದ್ದಂಥ ಶಾಸಕರುಗಳು ನಮ್ಮ ಉಪ್ಪಾರರ ಬಗ್ಗೆ ಭಾರಿ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಆದರೂ ಕೂಡ ನಾವೆಲ್ಲ ಹೋರಾಟಗಳು ಮಾಡ್ಕೊತ ಬಂದಿದ್ವಿ. ನಮ್ಮ ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಆಮೇಲೆ ನಮ್ಮ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನಮ್ಮ ಜೊತೆ ಕೂತ್ಕೊಂಡು ಎಲ್ಲರೂ ಹೋರಾಟ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಈಗಿನ ಶಾಸಕರು, ಹಿಂದಿನ ಶಾಸಕರು ಕೂಡ ಆಲ್ರೆಡಿ ಹೇಳಿದ್ದಾರೆ, ನಿಮಗೆ ಒಂದು ಸಮುದಾಯ ಭವನ, ವಿದ್ಯಾರ್ಥಿ ಭವನ ಕೂಡ ಕಟ್ಟಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆಗಬಹುದು ಅಂದ್ಕೊಂಡಿದ್ದೀನಿ. ಈಗ ತಾನೇ ಮೊನ್ನೆ ಮೊನ್ನೆ ನಮಗೆ ನಾವು ಜಿಲ್ಲಾಧ್ಯಕ್ಷ ಆದ ನಂತರ ಉಪ್ಪಾರ ಹೊಸಲಲ್ಲಿ ಉಪ್ಪಾರ ಇದು ನಾಮಫಲಕವನ್ನು ಅಳವಡಿಸಿದ್ವಿ. ಏಕೆ ಅಂದ್ರೆಗಿನ ಅಲ್ಲಿ ಉಪ್ಪಾರರು ಬಿಟ್ಟರೆ ಬೇರೆ ಮನೆಗಳು, ಬೇರೆ ಜನಾಂಗದ ಮನೆಗಳು ಒಂದು 10 ಇಲ್ಲ 20 ಇಲ್ಲ ಒಂದು 50ರವರೆಗೆ ಇರ್ಬೋದು. ನಮ್ಮ ಮನೆಯಲ್ಲೂ ಸುಮಾರಾದ್ರೇನ 1,000 ಮನೆಗಳು ನಮ್ಮವೇ.
ಉಪ್ಪರ.
ಆದರೂ ಇವತ್ತುವರೆಗೂ ಒಂದು ಬೋರ್ಡು ಅಲ್ಲಿ ನಾಮಫಲಕ ಹಾಕೋಕ್ಕೆ ಆಗಿರಲಿಲ್ಲ.
ಹಾಗೆ.
ನಾನು ಜಿಲ್ಲಾಧ್ಯಕ್ಷ ಆದ ನಂತರ ಉಪ್ಪಾರ ಹೊಸಲಲ್ಲಿ ಸ್ವಲ್ಪ ಕ್ರಿಟಿಕಲ್ ಆಗಿದ್ರೂ ಅಲ್ಲಿ ನಮ್ಮ ನಾಮಫಲಕವನ್ನು ನಾವು ಅಳವಡಿಸಿದ್ವಿ. ಅದಾದ ನಂತರ ಮತ್ತೆ ಇನ್ನೂ ಒಂದು ಕೂಡ ಅಳವಡಿಸಿದ್ವಿ, ಯುವಕರದ್ದು ನಾಮಫಲಕ ಕೂಡ ಅಳವಡಿಸಿದ್ವಿ. ಅಲ್ಲಿರೋಂಥ ನಮ್ಮ ಸ್ನೇಹಿತರಾಗಿರ್ಬೋದು, ಅಲ್ಲಿರೋಂಥ ನಮ್ಮ ಬೇರೆ ಬೇರೆ ಜನಾಂಗದ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಸಮಾಜದ ಮುಖಂಡರುಗಳು ಕೂಡ ನಮಗೆ ಜೊತೆಗೂಡಿಕೊಂಡು ಒಳ್ಳೆಯ ಸ್ಪಂದನೆ ಕೊಟ್ಟು ಅಲ್ಲಿ ಚೆನ್ನಾಗಿ ನಾವು ನಾಮಫಲಕವನ್ನು ಅಳವಡಿಸಿದ್ವಿ. ಆಗ ಅದಾದ ನಂತರ ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲ ಹತ್ರ ಕೂಡ ನಮ್ಮ ಉಪ್ಪಾರ ಸಮಾಜದ ಭಗೀರಥದ ನಾಮಫಲಕವನ್ನು ಕಂಪಲ್ಸರಿ ಕಡ್ಡಾಯವಾಗಿ ಹಾಕಲೇಬೇಕಂತ ನಮ್ಮೆಲ್ಲ ತಾಲೂಕು ಅಧ್ಯಕ್ಷಗಳಿಗೆ ನಾವು ಹೇಳಿದ್ದೀವಿ. ಅದು ನಡೆದಿದೆ. ಎಲ್ಲಾದರೂ ನಾಮಫಲಕವನ್ನು ಹಾಕಲಾರ್ದಂಗೆ ಯಾರಾದರೂ ಬೆದರಿಕೆಯಿಂದ ಇದ್ದರೂ ಕೂಡ ನಾವು ಅಲ್ಲಿ ಹೋಗಿ ನಾವು ಭಗೀರಥ ವಿಗ್ರಹ ನಾಮಫಲಕವನ್ನು ನಾವು ಅಳವಡಿಸ್ತೀವಿ. ಯಾವುದೇ ರೀತಿಯಲ್ಲಿ ನಾಮಫಲಕವನ್ನು ಹಾಕಬಾರ್ದು ಅನ್ನೋದೇನಿರಲ್ಲ, ಹೌದಲ್ಲ? ಇವಾಗ ನಾವು ಸಮಾಜ, ಎಲ್ಲ ಸಮಾಜದ ಥರ ನಮ್ಮದು ಸಮಾಜ ಇದೆ.
ಹೌದು.
ಹಾಗಾಗಿ ಬೇರೆ ಬೇರೆ ಸಮಾಜದವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಸುಮಾರಾಗಿ ನಮ್ಮ ಜೊತೆಗೆ ಕೂಡ ಅವರು ಕಷ್ಟಪಡ್ತಾರೆ. ಅವರು ಅಂದರೆ ಸಮಾಜ ಸೇವೆ ಕೂಡ ಮಾಡ್ತಿದ್ದಾರೆ. ಅವ್ರಿಗೆ ಕೂಡ ನಾವು ಕೃತಜ್ಞತೆಗಳು ಹೇಳಬೇಕು. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ, ಅಂದರೆ ನಮ್ಮ ರಾಜ್ಯ ಸರ್ಕಾರ ಅಲ್ಲ, ರಾಜ್ಯ
ಸಂಘ.
ಸಂಘದ ಅಡಿಯಲ್ಲಿ ನಮ್ಮ ಹಿರಿಯರಿದ್ದಾರೆ. ನಮ್ಮ ಯಾರು ವೆಂಕೋಬಣ್ಣವರು, ವಕೀಲ್ ವೆಂಕೋಬಣ್ಣವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಹಾಗೂ ನಮ್ಮ ಪುಟ್ಟರಂಗ ಶೆಟ್ಟಿ ಅವರು ಏಕೈಕ MLA ನಮ್ಮ ಸಮಾಜಕ್ಕೆ.
ಸಮಾಜಕ್ಕೆ.
ಇದೇ ರೀತಿಯಲ್ಲಿ ಅವ್ರ ರೀತಿಯಲ್ಲೇ ಒಂದು ನಮಗೆ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವೇನು ಹೇಳ್ತೀವಿ ಅಂದರೆ, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಂದು 5 MLAಗಳು ಕೊಟ್ಟರೆ ನಾವು ಸಾಮಾಜಿಕವಾಗಿಯೂ ಚೆನ್ನಾಗಿರ್ತೀವಿ, ರಾಜಕೀಯವಾಗಿಯೂ ಚೆನ್ನಾಗಿರ್ತೀವಿ, ಶೈಕ್ಷಣಿಕವಾಗಿಯೂ ಚೆನ್ನಾಗಿರ್ತೀವಿ.
ರಾಜಕೀಯವಾಗಿ ಬೆಳೆಯಕ್ಕೆ.
ಹಾಗಾಗಿ ಎಲ್ಲ ಈ ಮುಖ್ಯಮಂತ್ರಿಗಳಿಗೆ ಆಗಲಿ, ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಿಗೆ ಆಗಲಿ, ನಮ್ಮ BJPಯಲ್ಲಾಗಲಿ ಕಾಂಗ್ರೆಸ್ಸಲ್ಲೇ ಆಗಲಿ MLA ಸೀಟುಗಳಾಗಿರ್ಬೋದು, ಆಮೇಲೆ ಪಂಚಾಯಿತಿ ಸೀಟ್ಗಳಾಗಿರ್ಬೋದು, ಗ್ರಾಮ ಅಧ್ಯಕ್ಷರು ಸೀಟ್ಗಳಾಗಿರ್ಬೋದು, ಇಲ್ಲಾಂದರೆ ಮಹಾನಗರ ಪಾಲಿಕೆಯ ಸೀಟ್ಗಳಾಗಿರ್ಬೋದು, ನಮ್ಮ ಉಪ್ಪಾರರಿಗೆ ಅತಿ ಹೆಚ್ಚು ಕೊಟ್ಟರೆ ನಮ್ಮ ಸಮಾಜವನ್ನು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಸರ್, ಉಪ್ಪಾರ ಸಮಾಜದ ಮೀಸಲಾತಿಗಾಗಿ ಹೋರಾಟ ಮಾಡಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಉಪ್ಪಾರ ಸಮಾಜದ ಬಗ್ಗೆ, SC ST ಬಗ್ಗೆ ನಾವು ಹೋರಾಟ ಮಾಡಿದ್ವಿ. ಎಲ್ಲ ಜಿಲ್ಲೆಯಲ್ಲಿ ತಿರುಗಾಡಿದ್ವಿ, ಎಲ್ಲ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಏನೋ ಆಗುತ್ತೆ ಅಂತಿದ್ದಾರೆ, SC ಆಗ್ಬೋದು ಇಲ್ಲ ST ಆಗ್ಬೋದು, ಯಾವುದು ಕೊಟ್ಟರು ನಾವು ಅದನ್ನು ಸ್ವೀಕರಿಸ್ತೀವಿ.
ಸರ್, ಉಪ್ಪಾರರ ಅಭಿವೃದ್ಧಿಗೋಸ್ಕರ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದರು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಉಪ್ಪಾರ ನಿಗಮ ಮಾಡಿದ್ದಾರೆ, ಆದರೆ ನಿಗಮಕ್ಕೆ ಮಾತ್ರ ಅದು ಸೀಮಿತ. ಅದರಲ್ಲಿ ಯಾವುದೇ ರೀತಿಯಲ್ಲಿ ಹಣಕಾಸು ವ್ಯವಹಾರ ನಡೀತಾ ಇಲ್ಲ. ಈಗ ತಗೊಳ್ರಿ, ನಮ್ಮ ಪುಟ್ಟರಂಗ ಶೆಟ್ಟಿ ಅಂತೇಳಿ MLA ಹಿಂದುಳಿದ ವರ್ಗದ ಅಧ್ಯಕ್ಷರಿದ್ದರು. ಅಂಥ ಸಾವಿರಾನುಗಟ್ಟಲೆ ಜನ, ಅಂದರೆ ಲಕ್ಷಾನುಗಟ್ಟಲೆ ಜನ ಇದ್ದಾಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಮಾತು ಹೇಳಿದರು, ಹಿಂದುಳಿದ ವರ್ಗದ ಅಧ್ಯಕ್ಷರು, ಆಮೇಲೆ ನೀವು ಮಿನಿಸ್ಟ್ರ್ ಇದ್ದೀರಿ, ಹಿಂದುಳಿದ ವರ್ಗದ ಅಧ್ಯಕ್ಷರು ಮಿನಿಸ್ಟ್ರು ಎಲ್ಲ ಇದ್ದೀರಿ, ನೀವು ಎಷ್ಟಾದರೂ ನಿಮ್ಮ ಸಮಾಜಕ್ಕೆ ಹಾಕ್ಕೊಳ್ಳಿ ಅಂತೆಲ್ಲ ಅವತ್ತು ಘಂಟಾಘೋಷವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹೇಳಿದರು. ಆದರೂ ಕೂಡ ನಮ್ಮ ಪುಟ್ಟರಂಗ ಶೆಟ್ಟಿ ಸಾಹೇಬರು ಆ ಧೈರ್ಯ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ಬೇರೆ ಬೇರೆ ಸಮಾಜಕ್ಕೆಲ್ಲ ಅಷ್ಟು ಕೋಟಿ, ಇಷ್ಟು ಕೋಟಿ, 20 ಕೋಟಿ, 40 ಕೋಟಿ, 50 ಕೋಟಿ, 100 ಕೋಟಿವರೆಗೆ ಹಾಕ್ತಾರೆ. ಅವರು ಇರೋ ಅಭಿವೃದ್ಧಿ ಅಂದರೆ ಆ ಹಿಂದುಳಿದ ವರ್ಗದ ಇರೋ ಟೈಮಲ್ಲಿ ಅವರು ಸುಮಾರಾಗಿ ಒಂದು ಲಾಸ್ಟಿಗೆ 10 ಕೋಟಿಯನ್ನು ಹಾಕ್ಬೋದಾಗಿತ್ತು. ಬರೀ 2 ಕೋಟಿ 3 ಕೋಟಿ ಯಾವುದಕ್ಕಾಗುತ್ತೆ ರೀ? ಒಂದು ಬಳ್ಳಾರಿ ಜಿಲ್ಲೆಗೆ ಬೇಕು 2 ಕೋಟಿ, 5 ಕೋಟಿ, 10 ಕೋಟಿ. ಬಳ್ಳಾರಿ ಒಂದು ಜಿಲ್ಲೆಗೆ ಬೇಕು ಒಂದು 10 ಕೋಟಿ. ಇದೇ ರೀತಿಯಲ್ಲಿ ಮುಂದೆ ಮತ್ತೆ ನಮ್ಮ ಪುಟ್ಟರಂಗ ಶೆಟ್ಟರಿಗೆ ಸಚಿವರಾಗಂತ ಆಗ ಸೂಚನೆಗಳು ಮುಂದೆ ಬರ್ತಿದೆ. ದಯವಿಟ್ಟು ಪುಟ್ಟರಂಗ ಶೆಟ್ಟರಿಗೆ ಕೂಡ ನಾವು ನಮ್ಮ ಮನವಿ ಮಾಡ್ಕೊಳ್ತಿದ್ದೀವಿ, ಮುಂದಿನ ದಿನಗಳಲ್ಲಿ ಒಂದು 100 ಕೋಟಿ ನಮ್ಮ ಉಪ್ಪಾರ ಸಮಾಜಕ್ಕೆ ಹೆಂಗನ ಮಾಡಿ ನೀವು ಹಾಕ್ಸ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳಕತ್ತೀವಿ. ಯಾಕಂದರೆ ನಾವು ಇವತ್ತು ಸದನದಲ್ಲಿ ನಾವು ನಮ್ಮ ಉಪ್ಪಾರ ಸಮಾಜಕ್ಕೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಇವತ್ತು ಇನ್ನೊಬ್ಬರು ನಾವು ಕೇಳೋದು ತಪ್ಪು. ನೀವೇ ಇದ್ದರೆ ಅವತ್ತಿನ ದಿನ ಹಿಂದುಳಿದ ವರ್ಗ ಅಧಿಕಾರದಲ್ಲಿ ನೀವೇ ಇದ್ದಿರಿ, ನೀವೇ ಅವತ್ತು ಹಾಕೋಕ್ಕಾಗಲಿಲ್ಲ, ಹೌದಲ್ಲ?
ಅಧಿಕಾರದಲ್ಲಿ
ಹಾಗಾಗಿ ಇದನ್ನು ಏನು ಮಾಡ್ಬೇಕಂದ್ರೆ ನೀವೇ ಮಾಡಬೇಕು ಹೊರತಾಗಿ ಬೇರೆಯವ್ರು ಯಾರು ಮಾಡೋಕ್ಕಾಗಲ್ಲ. ಅಂದರೆ ನಾವು ಇದನ್ನು ನಾವೇನು ಹೇಳ್ತಿದ್ವಿ ಅಂದ್ರೆ, ನೀವು ರಾಜ್ಯದಲ್ಲಿ ಒಬ್ಬ ಏಕೈಕ ವ್ಯಕ್ತಿ ಇದ್ದೀರಿ, ಯಾರು? ಪುಟ್ಟರಂಗ ಶೆಟ್ಟರು. ಅದರಲ್ಲಿ ನಮ್ಮ ಉಪ್ಪಾರ ಸಮಾಜದಲ್ಲಿ ರಾಜ್ಯಾಧ್ಯಕ್ಷ ಇದ್ದೀರಿ. ಎರಡೂ ಇದ್ದಾಗ ಅದು ನಿಮ್ಮನ್ನೇ ನಾವು ಒತ್ತಾಯ ಮಾಡಬೇಕು.
ನೀವೆಲ್ಲ ಬೆಂಬಲ ಕೊಡ್ತೀವಿ.
ಹಾಗಾಗಿ ಒತ್ತಾಯ ಮಾಡಬೇಕು. ಒತ್ತಾಯ ಮಾಡಿಸಿ ಒಂದು 100 ಕೋಟಿ ನಮ್ಮ ಉಪ್ಪಾರ ಸಮಾಜಕ್ಕೆ ನೀವು ಮೀಸಲಿಡಬೇಕು ಎಂಬ ಲೆಕ್ಕಕ್ಕೆ ಸ್ವಲ್ಪ ಹೋರಾಟ ಮಾಡಿರಿ. ನಿಮ್ಮ ಜೊತೆಗೆ ನಾವು ಕೂಡ ಇರ್ತೀವಿ, ಎಲ್ಲ ಜಿಲ್ಲೆಯಿಂದ ನಿಮ್ಮ ಜೊತೆಗೆ ಇರ್ತೀವಿ. ಬರೀ ನಾವು ಒಂದು ಜಿಲ್ಲೆಯಿಂದ ಅಂತಲ್ಲ, ಏನು 30 ಜಿಲ್ಲೆ ಇದ್ದಾವೆ, 30 ಜಿಲ್ಲೆ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಗ್ರಾಮದ ಅಧ್ಯಕ್ಷರುಗಳು ಎಲ್ಲರೂ ಕೂಡಿ ನಾವು ಒಗ್ಗೂಟಿಯಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾಯಿದ್ದೇನೆ.
ಬಳ್ಳಾರಿಯಲ್ಲಿ ಯಾವ ರೀತಿ ಸಂಘಟನೆ ಮಾಡಿದ್ದೀರಾ ಸರ್? ಯಾವ ಜಿಲ್ಲೆ, ತಾಲೂಕುಗಳಲ್ಲಿ ಹೆಸರು?
ಬಳ್ಳಾರಿಯಲ್ಲಿ ಅಂದರೆ ನಾವು ಹೇಳಿದ ನಾವು ಬಳ್ಳಾರಿಯಲ್ಲಿ ಸಂಘಟನೆ ಮಾಡೋ ಲೆಕ್ಕಕ್ಕೆ ನೋಡಿದ್ರೆಗಿನ ಈಗ ನಾನಾಗಿರ್ಬೋದು, ಅಂದರೆ ನಾನು ಹನುಮೇಶು, ಯರಿಸ್ವಾಮಿ, ದುರ್ಗೇಶು, ಒಬ್ಬ ಕೃಷ್ಣಪ್ಪ ಅಂತೇಳಿ ಸಂಘಟಕ ಕೃಷ್ಣಪ್ಪ, ಆಮೇಲೆ ನೌಕರ ಸಂಘದವರು, ಆಮೇಲೆ ನಮ್ಮ ಇನ್ನು ಎಲ್ಲ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಆದರೂ ನಾವೆಲ್ಲ ಒಗ್ಗೂಡಿಸ್ಕೊಂಡು ಪ್ರತಿ ತಾಲೂಕು, ಪ್ರತಿ ನಗರ, ಪ್ರತಿ ಪಟ್ಟಣ, ಪ್ರತಿಯೊಂದು ಮನೆ ಮನೆಗೂ ನಮ್ಮ ಉಪ್ಪಾರ ಅಂತೇಳಿ ನಾವೆಲ್ಲ ಒಂದು ಗುರುತಿಸಿ ಹೋರಾಟಗಳು ಮಾಡಿದ್ವಿ, ಜೊತೆಗೂಡಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ವಿ.
ನಮಗೆ ಗೊತ್ತಿರಲಿಲ್ಲ ನಮ್ಮ ಉಪ್ಪಾರ ಜನಾಂಗ ಇಷ್ಟು ಜನ ಇದ್ದಾರೆ ಅಂತ. ಹಾಗಾಗಿ ನಾವೆಲ್ಲ ತಿರುಗಾಡಿ ಒಗ್ಗೂಡಿಸಿದಾಗ, ಓ ಉಪ್ಪಾರು ಇಷ್ಟು ಜನ ಇದ್ದಾರೆ, ಓ ಕಂಪ್ಲಿ ಕ್ಷೇತ್ರದಲ್ಲಿ ಒಂದು 18,000 ಜನ ಇದ್ದಾರೆ, ಆಮೇಲೆ ಸೊಂಡೂರು ಭಾಗದಲ್ಲಿ ಅಲ್ಲೊಂದು 12,000ರಿಂದ 13,000 ಜನ ನಮ್ಮ ಉಪ್ಪಾರರಿದ್ದಾರೆ. ಆಮೇಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಬೇರೆ ಬೇರೆ ನಮ್ಮ ಬಳ್ಳಾರಿ ತಾಲೂಕಲ್ಲಿ ಹೋದಾಗ ನಮಗೆ ಸಾವಿರಾನುಗಟ್ಟಲೆ ನಮಗೆ ಸಂಖ್ಯೆಗಳು, ಉಪ್ಪಾರರ ಸಂಖ್ಯೆ ಗೊತ್ತಾಗ್ತಾಯಿದೆ. ನಾವು ಮೊದಲಾದರೆ ನಮ್ಗೆ ಗೊತ್ತಿರಲಿಲ್ಲ.
ಯಾವ ರೀತಿ ಹೋಗ್ತಾರೆ ಸರ್ ಉಪ್ಪಾರು?
ಅಂದರೆ
ಯಾವ ಕೆಲಸ ಮಾಡ್ತಾಯಿದ್ದಾರೆ ಉಪ್ಪಾರು?
ಎಲ್ಲ ರೀತಿಯಲ್ಲಿ ಸ್ಪಂದಿಸ್ತೀವಿ ಅವರಿಗೆ. ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಇರ್ಬೋದು.
ಅಲ್ಲ, ಕೆಲಸ ಏನು ಮಾಡ್ತಾಯಿದ್ದಾರೆ? ಕೆಲಸ ವೃತ್ತಿ ವೃತ್ತಿ ಅವರು ಉಪ್ಪಾರು ಇಲ್ಲಿ ಜಾಸ್ತಿ ರೈತರಿದ್ದಾರಾ?
ವೃತ್ತಿ ನಾವ ಉಪ್ಪಾರರು ರೈತರಿದ್ದಾರೆ, ಆಮೇಲೆ ಇದು ಬೆಲ್ಡರ್ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಬೇರೆ ಬೇರೆ ಕಾರ್ಮಿಕರ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಮನೆ ಕಟ್ಟೆ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಇನ್ನು ಸುಮಾರು ಬೇರೆ ಬೇರೆ ಎಲ್ಲೆಲ್ಲಿ ತೊಡಗಿದ್ದಾರೆ.
ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿದ್ದಾರೆ.
ಆಮೇಲೆ ಹೆಚ್ಚು ರೈತರೇ ಅನ್ಕೊತೀನಿ, ರೈತರೇ ಕೆಲಸ ಜಾಸ್ತಿ, ಆಮೇಲೆ ಗೋಡೆ ಕಟ್ಟೆ ಕೆಲಸ ಜಾಸ್ತಿ.
ಹಾಂ ಹಾಂ. ಇತ್ತೀಚೆಗೆ ಅಷ್ಟೇ ಭಗೀರಥ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರೆ ಅದ್ರ ಬಗ್ಗೆ ಏನು ಸರ್?
ನಮಗೆ ಖುಷಿ ಆಗುತ್ತೆ. ಬಳ್ಳಾರಿ ಜಿಲ್ಲೆಯಲ್ಲಿ, ಬಳ್ಳಾರಿ ತಾಲೂಕಲ್ಲಿ ಕೂಡ ಯಾವುದೂ ಆ ರೀತಿಯಲ್ಲಿ ಇಲ್ಲ. ಯಾಕಂದರೆ ಒಂದು ಸುಮಾರಾಗಿ ನಾವು 18 ಫೀಟಿನ ಎತ್ತರದಲ್ಲಿ ನಾವು ಇವತ್ತು ಬಳ್ಳಾರಿ ಭಗೀರಥ ಮಹರ್ಷಿ ವಿಗ್ರಹವನ್ನು ಕಟ್ಟಿದ್ದೀವಿ. ಅದು ನಮಗೆ ತುಂಬ ಖುಷಿ ಕೊಡೋಂಥ ವಿಷಯ.
ಎಲ್ಲರ ಸಹಕಾರ ಅದರಿಂದ
ಎಲ್ಲ ಸಹಕಾರ, ನಾನು ಒಬ್ಬನೇ ಅಂತಲ್ಲ, ಎಲ್ಲರ ಸಹಕಾರ ಕೂಡಿ, ನಮ್ಮೆಲ್ಲ ಅಣ್ಣ ತಮ್ಮ, ನಮ್ಮ ಸ್ನೇಹಿತರು ಕೂಡಿ ಎಲ್ಲರನ್ನು ಸೇರಿಸಿ ನಾವು ಒಂದು ಭಗೀರಥ ವಿಗ್ರಹವನ್ನು ಕಟ್ಟಿಸ್ಕೊಂಡಿದ್ದೀವಿ. ಅಂದರೆ ಎಲ್ಲರೂ ನಾವೇ ತಲಾಕ್, ಬೇರೆ ಯಾರ ಹತ್ರನೂ ನಾವು ದುಡ್ಡು ಇಸ್ಕೊಡ್ಲಿಲ್ಲ. ಹಾಗಾಗಿ ನಾವೇ ಎಲ್ಲ ಸ್ನೇಹಿತರು ಕೂಡಿ ಇಷ್ಟಿಷ್ಟು ಅಂತೇಳಿ ನಾವು ಹಾಕ್ಕೊಂಡು ವಿಗ್ರಹವನ್ನು
ಭಗೀರಥ ಪೀಠದಲ್ಲಿ ನಿಮ್ಮದು ಕಾರ್ಯ ಏನು ಸರ್? ಈಗ ನೀವು ಯಾವ ರೀತಿ ಭಗೀರಥ ಪೀಠದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಾ?
ನಾವು ಸ್ವಾಮಿ ನಮ್ಮ ಪುರುಷೋತ್ತಮ ನಮ್ಮದು ಸ್ವಾಮೀಜಿಗಳು ಏನು ನಮಗೆ ಆಹ್ವಾನದ ಮೇರೆಗೆ ಅವ್ರು ಯಾವುದೇ ಕರೆ ಕೊಟ್ಟರೂ ಕೂಡ, ಯಾವುದೇ ಹೋರಾಟಕ್ಕಾಗಿರ್ಬೋದು, ಯಾವುದೇ ಕಾರ್ಯಕ್ರಮಕ್ಕಾಗಿರ್ಬೋದು, ಅವ್ರ ಹಿಂದೆ ನಾವು ಯಾವತ್ತೂ ನಾವು ಹೋರಾಟಕ್ಕೆ ಸದಸ್ಯದ್ದ.
ಗುರುಗಳ
ಅವರು ನಮಗೆ ದೇವರು ಸಮಾನ. ನಮಗೆ ಪುರುಷೋತ್ತಮ ಸ್ವಾಮಿಗಳು ಈಗ ದೈವ ಪುರುಷರೇ ಇರ್ಬೇಕು ಅನ್ಕೊತೀನಿ. ಯಾಕಂದ್ರೆ ಅವರು ಒಬ್ಬರೇ ಇಡೀ ಇಂಡಿಯಾನೇ ಸುತ್ತಾಡ್ತಿದ್ದಾರೆ.
ಸಂಘಟನೆ.